ನೋಡಿ ವೀಕ್ಷಕರೇ, ಇವತ್ತು ನಾವು ನಮ್ಮ ತೋಟಕ್ಕೆ ಕಳೆನಾಶಕ ಹೊಡಿತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ ನಾವು ಈ ಮೋಟರನ್ನು, ಈ ಪಂಪನ್ನು ಯಾವ ರೀತಿಯಾಗಿ ಜೋಡಿಸಿದ್ದೇವೆ ಅಂತ ಹೇಳಿ. ನೋಡಿ, ಇವತ್ತು ನಾನು ಯಾವ್ಯಾವ ಒಂದು ಕಳೆನಾಶಕ ನಾನು ಮಿಕ್ಸ್ ಮಾಡ್ತೇನೆ ಅಂತ ನೋಡಿ.
ಬಕೆಟ್ ರೆಡಿ ಇತ್ತದು, ಭೀಮಣ್ಣ ಇದು ಓಪನ್ ಮಾಡಿ.
ಇದು ನಮ್ಮದು ಎರಡು ನೂರು ಲೀಟರ್ ನೀರಿನ ಬ್ಯಾರಲ್ ಇದು. ಇದರಲ್ಲಿ ಎರಡು ನೂರು ರೂಪಾಯಿ ಎರಡು ನೂರು ಲೀಟರ್ ನೀರಿದೆ ನೋಡಿ.
ಹೋಲ್ ಐತಲ್ಲ ಇದು ಓಪನ್ ಮಾಡಿ.
ಇದಕ್ಕೆ ನಾವು ನೋಡಿ ಏನೇನು ಹಾಕ್ತೇವೆ ಅಂತ ತೋರಿಸ್ತೇನೆ.
ಗಂಟು ಬಿಚ್ಚಿ.
ಇದಕ್ಕೆ ನಾವು ಮೇನ್ ಕಳೆನಾಶಕ ಮತ್ತು ಅದಕ್ಕೆ ಒಂದು ಗಮ್ಮನ್ನು ನಾವು ಯೂಸ್ ಮಾಡ್ತೇವೆ. ಗಮ್ ಯಾಕಪ್ಪ ಅಂತ ಹೇಳಿದರೆ, ಮಳೆ ಗಿಳೆ ಬಂದರೆ ಅದ್ರದ್ದು ಕಳೆನಾಶಕ ಹೊಡೆದಿದ್ದು ತೊಳ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಅದಕ್ಕೊಂದು ಗಮ್ ಯೂಸ್ ಮಾಡ್ತೇವೆ. ಹಾಗೆ ಅದ್ರ ಜೊತೆಗೆ ನಾವು ಒಂದು ವಿನೆಗರನ್ನು ಯೂಸ್ ಮಾಡ್ತೇವೆ. ಎರಡು ನೂರು ಲೀಟ್ರಿಗೆ ಒಂದು ಲೀಟ್ರ್ ವಿನೆಗರ್.
ಇದು ಹೈಜಾಕ್ ಸೂಪರ್ herbicide.
ನೋಡಿ, ಇದು ಹೈಜಾಕ್ ಸೂಪರ್ herbicide. ಇದು ನೋಡಿ, herbicide ಅಂದರೆ ಕಳೆನಾಶಕ ಅಂತ ಹೇಳಿ.
ಇದು ತೆಗಿ, ಇದು ತೆಗಿ. ಅದು ಇನ್ನೊಂದು ತೆಗೀರಿ, ಇನ್ನೊಂದು ಐಟಮ್ ಬಾಕ್ಸ್ ತೆಗೀರಿ.
ಇದು ಎರಡು ನೂರು ಲೀಟ್ರಿಗೆ ಒಂದು ಫುಲ್ ಬಾಟಲನ್ನು ಹಾಕೋದು.
ಹಾಂ, ಅದು ಬಾಕ್ಸ್ ತೆಗೀರಿ. ಹಾಂ, ಇದು ಇದು ಹಾಂ
ಇದೆ
ಎಷ್ಟಿರ್ತದೆ ಎಷ್ಟಿರ್ತದೆ ಅದು
ಒಂದು ಸೆಟ್
ಹಾಂ
ನೋಡಿ, ಒಂದು ಲೀಟ್ರ್ ಇರ್ತದೆ ಅದಕ್ಕೆ. ಇದರಲ್ಲಿ
ಮುಗೀತು. ಇದು ವೆನೆಗರ್ ಒಂದು ಲೀಟ್ರ್,
ಇದು ವಿನೆಗರ್ ಅರ್ಧ ಲೀಟ್ರ್. ಇದು
ಅರ್ಧ ಲೀಟ್ರ್. ಹಾಂ, ಆಮೇಲೆ ಗಮ್ಮು
ಇದು ವಿನೆಗರ್ ಅರ್ಧ ಲೀಟ್ರ್ ಹಾಕ್ತಾಯಿದ್ದೆ ನಾವು. ನೋಡಿ, ಮುಕ್ಕಾಲು litre, seven hundred M L ಇದೆ ಇದರಲ್ಲಿ. Seven hundred M L vinegar ಹಾಕ್ತೇವೆ ನಾವು ಒಂದು ಎರಡು ನೂರು ಲೀಟ್ರಿನ ಬ್ಯಾರಲಿಗೆ. ಮತ್ತು ಇದು ಒಂದು ಬಾಟಲ್, ಇದು
ಅದು ಬಿಚ್ಚಿ, ಅದು ಗಮ್
ಇದು ಒಂದು ಗಮ್ಮಿನ ಬಾಟಲು. ಇದು ನಲ್ವತ್ತು ಎಮ್ ಎಲ್ ಇದೆ ನೋಡಿ, ನಲ್ವತ್ತು ಎಮ್ ಎಲ್ ಗಮ್ಮಿನ ಬಾಟಲು. ಇದು ವೆಲ್ವೆಟ್ ಕಂಪ್ನಿದು. ಇದು ನೋಡಿ ಸೂಪರ್ ಜಾಕ್, ನಮ್ಮದು ಮೇನ್ ಕಳೆನಾಶಕ. ಇವಾಗ ನಾವು ಕಳೆನಾಶಕವನ್ನು ಫಸ್ಟು ಇದರಲ್ಲಿ ಹಾಕ್ಕೊಳ್ತೇವೆ.
ತೆಗಿಯಕಡ್ಡಿಲ್ಲ.
ಹಾಂ ತೆಗೀರಿ ತೆಗೀರಿ, ಇದು ಪೂರ್ತಿ ಹಾಕ್ರಿ.
ಇದಕ್ಕೆ ನೀವು ವಿನೆಗರ್ ಹಾಕಿದರೆ ಉತ್ತಮ ಅಂತ ಹೇಳ್ತೇನೆ ನಾನು. ಬೇಗನೆ ಗಿಡಗಳು ಇದಾಗುತ್ತೆ, ಸಾಯುತ್ತೆ.
ಸರಿ, ಫಿಲ್ಟರ್ ಫಿಲ್ಟರ್ ಅಲ್ಲಿ ಉಂಟು, ಫಿಲ್ಟರ್ ಟ್ಯಾಪ್.
ಫಿಲ್ಟ್ರಲ್ಲಿ
ಹಾಂ ಹಾಂ
ಇದು ವಿನೆಗರ್ ಹಾಕೋ ಬದಲಿಗೆ ಕೆಲವೊಬ್ಬರು ಯೂರಿಯಾ ಗೊಬ್ಬರ ಹಾಕ್ತಾರೆ, ಉಪ್ಪು ಹಾಕ್ತಾರೆ, ಅದನ್ನು ಕೂಡ ಹಾಕ್ಬೋದು.
ಉಪ್ಪು ಹಾಕ್ರಿ.
ಆದರೆ ವಿನೆಗರ್ ಹಾಕಿದರೆ ಆ್ಯಕ್ಷನ್ ತುಂಬ ಬೇಗ ಆಗುತ್ತೆ. ಸ್ವಲ್ಪ ಹುಳಿ ಅಂಶ ಇದ್ದರೆ ಬೇಗ ಕೊಳ್ತೋಗುತ್ತೆ, ಗಿಡಗಳು ಸತ್ತೋಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಮಿಕ್ಸ್ ಮಾಡಲಿಕ್ಕೆ ಒಂದು ಏನಾದರೂ ಕಟ್ಟಿಗೆ ತುಂಡು, ಕೋಲಿನ ತುಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವಿಲ್ಲಿ ಪೈಪ್ ತೊಗೊಂಡಿದ್ದೇವೆ, ಕಬ್ಬಿಣದ್ದು ಜಿ ಐ ಪೈಪು.
ಹಾಕನಿದ್ನ
ಅದು ಹಾಕಿ, ಪೂರ್ತಿ ಹಾಕಿ.
ಪೂರ ಹಾಕನ್ಲ.
ಹಾಂ,
ಪೂರ ಹಾಕ್ರಿ.
ನೀರಾಗ ಹಂಗೆ ತೊಳ್ಕೊಂಡು ಮಿಕ್ಸಿ ಸಾಕು. ಕೈ ತೊಳ್ಕೊಂಡು ಆ ಕಡೆಗೆ. ಹಾಂ, ಅಲ್ಲಿ ಹೋಗಿರಿ. ಸಾಕು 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 ಸಾಕು. ಹ್ಞೂ, ಅಲ್ಲಿ ಅಲ್ಲಿ ಬಿಸಾಕಿ, ಅಲ್ಲಿ ಅಲ್ಲಿ ಬರುತ್ತೆ.
ಹಾಂ ಹಾಂ
ಹಾಂ, ಅದು ಇನ್ನೊಂದು ಬಾಟಲ್ ಹಾಕಿ.
ಹ್ಞೂ, ವಿನೆಗರ್ ಹಾಕ್ರಿ ಈಗ.
ಹಾಕಾರ
ಹ್ಞೂ ಫುಲ್ ಹಾಕಿ.
ಹ್ಞೂ ಹಾಕ್ರಿ.
ಕೊಟ್ಟು
ಇದು ಇದು ತೊಳೆಯೋದು ಬೇಡ, ಹಾಗೆ ಹೋಗಿರಿ. ಬಾಟಲ್
ನೋಡಿ, seven hundred M L vinegar ಹಾಕ್ತಿದ್ದೀವಿ ಇವಾಗ.
ಬಾಟಲ್ ಎಲ್ಲ ಸರಿ
ಫಸ್ಟಿಗೆ ಹಾಕಿದ್ದು ಮೇನ್ ಇದು ಏನು ಕಳೆನಾಶಕ ಸೂಪರ್ ಜಾಕ್.
ಅಲ್ಲ ಸರಿ.
ಇದು ಯಾವುದಾದ್ರೂ ಒಂದು ಸಿಂಥೆಟಿಕ್ ವಿನೆಗರ್ ಇದ್ದರೆ ಆಗುತ್ತೆ.
ಆ ಮುಚ್ಚಳನ ಹೋಗ್ದು ಬಿಡ್ರಿ.
ಹ್ಞೂ
ಹುಡುಗರು ಪುಡುಗರು ಹಾಂ
ಉಗುರು ಬರ್ತಾವ ಮತ್ತೆ ಎಂತ.
ಇವಾಗ ಗಮ್ ಹಾಕ್ತೇವೆ. ಇಲ್ಲಿ ನೋಡಿ ಗಮ್ ಇದೆ,
ಗಮ್ ಹಾಕಿ
ಇದು ಗಮ್ಮು, ಇದು ಪೂರ ಹಾಕದ
ಫೋರ್ಟಿ ಎಮ್ ಎಲ್ ಒಂದು ಗಮ್ ಹಾಕೋದು.
ಪೂರ್ತಿ ಹಾಕೋದು. ಒಂದೊಂದು ಬ್ಯಾರಲಿಗೆ ಒಂದೊಂದು ಬಾಟಲ್ ಹಾಕೋದು.
ಇಲ್ಲಿ ಬರಲ್ಲ.
ನೋಡಿ, ಕರೆಕ್ಟ್ ಅಳತೆ ಹೇಳಿದೆ ವೀಕ್ಷಕರೇ, ಎರಡು ನೂರು ಲೀಟ್ರಿಗೆ ಇವಾಗ ತೋರಿಸಿದ್ದು ನಾವು ಕರೆಕ್ಟ್ ಅಳತೆ ಇದೆ
ಅಲ್ಲ, ಒಳಗೆ ಒಳಗೆ ಇದು ಇದು ಮಾಡಿ ಸೂಪ್ ಮಾಡ್ರಿ, ಹಾಕಿ ಹಾಕಿ. ಹಾಂ ಸಾಕು, ಹ್ಞೂ ಹಾಕ್ರಿ.
ನೋಡಿ. ಆಯಿತು, ಇವಾಗ ಸರಿಯಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು.
ಚಲೋ ಅಲ್ಲಾಡಿಸ್ರಿ. ಹ್ಞೂ ಹ್ಞೂ
ಹ್ಞೂ ಕೋಲ್ ತಗೊಂಡು ಮಿಕ್ಸ್ ಮಾಡಿ ಇವಾಗ.
ಫಿಲ್ಟರ್ ಹಾಗೆ ಇರಲಿ, ಕಸ ಹೋಗಲ್ಲ.
ಹಾಂ ಹಾಂ ಫಿಲ್ಟ್ರ್ ಹಂಗೆ ಇರುತ್ತೆ.
ನಿಮ್ಮದು ವೀಕ್ಷಕರೇ ಎರಡು ನೂರು ಲೀಟ್ರಿಂದು ಎರಡು ನೂರು ಲೀಟ್ರ್ ನೀರಿಂದು ಬ್ಯಾರಲ್ ಇದ್ದರೆ ಅದರಲ್ಲಿ ಸ್ವಲ್ಪ ನೀರು ಕಡಿಮೆ ಇಟ್ಕೊಳ್ಬೇಕು ನೀವು. ಅಂದರೆ ಎರಡು ನೂರು ಲೀಟ್ರು ಇಲ್ಲಿವರೆಗೆ ಅವ್ರದ್ದು ಎರಡು ನೂರು ಲೀಟ್ರ್ ಇರುತ್ತೆ, ಇದು ಫುಲ್ಲಿ ಜಸ್ಟ್ ಇದು ಖಾಲಿ ಇರುತ್ತೆ. ಸೊ ಹಾಗಾಗಿ ನೀವು ಇಲ್ಲಿವರೆಗೆ ತುಂಬಿಕೊಂಡ್ರೆ ಅದು ಎರಡು ನೂರು ಲೀಟ್ರ್ಗಿಂತ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಇಷ್ಟಿಷ್ಟು ನೀರನ್ನು ಇಟ್ಕೋಬೇಕು ಅದರಲ್ಲಿ. ನೋಡಿ, ನಾವು ಅಷ್ಟೇ ನೀರನ್ನೇ ಇಟ್ಕೊಂಡಿದ್ದೇವೆ ಇದರಲ್ಲಿ. ಕರೆಕ್ಟ್ ಎರಡು ನೂರು ಲೀಟ್ರ್ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ವಿನೆಗರ್ ಯಾವುದೇ ಕಂಪ್ನಿದು ಹಾಕಿದ್ರೆ ಆಗುತ್ತೆ ವೀಕ್ಷಕರೇ. ನಾವು ಹಾಕಿರುವಂಥದ್ದು ಬಾಟಲ್ಲು ಎಲ್ಲೋಯ್ತು, ನಾವು ಹಾಕಿರುವಂಥದ್ದು ನೋಡಿ ಇಂಚರ ವಿನೆಗರ್, ಇಂಚರ ಕಂಪ್ನಿದು ವಿನೆಗರ್ ಇದು. ಎಷ್ಟು ರೂಪಾಯಿ ಇದಕ್ಕೆ? ನಲ್ವತ್ತು ರೂಪಾಯಿ ವಿನೆಗರ್ ಬಾಟಲಿಗೆ.
ಇದಕ್ಕೊಂಥರ ಒಂದು ಮಿಕ್ಸಾಕ್ ಮಳಿಗಿಳಿ ಬರಲಿ ಮಿಕ್ಸಾಕ್ ಸಾಯಂಕಾಲ ತಾಡ್ತಾರೆ.
ಏನು ಇದಕ್ಕೆ ಮುಚ್ಚಕ್ಕೆ ತಾಡ್ಪತ್ರೆ?
ಮಾಸ್ಕ್ ಏನಿದೆ?
ಹ್ಞೂ
ಬ್ಯಾಡಲ್ಲ ಅಂತ.
ಕೈ ತೊಳ್ಕೊಬೇಕಾ ಮತ್ತೆ ಎಲ್ಲರಿಗೂ?
ಹಾಂ ಹಾಕ್ಲಿ.
ಮಿಕ್ಸ್ ಆಯ್ತಾ ಅದು?
ಹಾಂ ಮಿಕ್ಸ್ ಆಗಿಬಿಡ್ತೈತೆ ಅದು.
ಆಯ್ತಾ?
ಎಂಥದ್ದು ಈಗ ಎಷ್ಟು ಅಷ್ಟು ಕಾಡಿದ್ರೆ ಸಾಕದು. ಮಿಕ್ಸ್ ಆಗಿ ಬಂದು ಹಾಂ ಮಿಕ್ಸ್ ಆಗಿ ಬಂದು
ಹೌದಲ್ಲ? ಹ್ಞೂ ಹಾಗ್ರಿ. ಹ್ಞೂ ಜಾಸ್ತಿ ತುಂಬ್ಕೊಬೇಡ್ರಿ, ಎಷ್ಟು ಹಾಕೈತೆ ಅಷ್ಟು.
ಹ್ಞೂ
ಹಾಂ ಹಾಂ ಜೋರು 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 ಹಾಕ್ರಿ, ಜೋರಾಗಿ ಹಾಕ್ರಿ.
ಚಲ್ಬೇಡ್ರಿ ಚಲ್ಬೇಡ್ರಿ ಚಲ್ಬೇಡ್ರಿ.
ತಡ್ರಿ.
ಹಾಂ ಜೋರು ಹಾಕ್ಬಿಟ್ರಿ. ಹಾಂ ಹಂಗೆ ಕೊಡ ಇದು ಚಲೋ ಹಾಕಿದ್ವಿ.
ಹ್ಞೂ ಕೊಡಾಗಿದ್ದು ಕೊಡ.
ನಿಧಾನ ಹಾಕಿದ್ರೆ ಅಲ್ಲೇ ಹೋಗಿ ಬೀಳ್ತದೆ.
ಹ್ಞೂ ತಡ್ರಿ ಹಾಕು ಹಾಕು.
ಒಂದು ನಿಮಿಷ. ಹಾಂ ಹಿಂಗೆ ಸ್ವಲ್ಪ ಜೋರಾಗಿ ಹಿಂಗೆ ಹೋಗ್ಬೇಕು, ಹಿಂಗಾಗ್ಬೇಕು.
ಹ್ಞೂ ಹಾಂ ಹಾಂ ತಡ್ರಿ ತಡ್ರಿ.
ಹಾಂ ಸ್ವಲ್ಪ ತುಂಬ್ಕೊಂಡ್ರೆ
ಹಾಂ ಸ್ವಲ್ಪ ತುಂಬ್ತೀನಿ. ಹ್ಞೂ
ಬಕೆಟ್ ಸರಿ ಆಗಲ್ರಿ ಇದಕ್ಕೆ, ಬೇರೆ ಏನೋ
ಹಾಂ
ಆ ಬಕೆಟ್ ಆ ಬಕೆಟ್ ಇದ್ರೆ ಚೆನ್ನಾಗಾಗ್ತದೆ ಅಲ್ಲೈತಲ್ಲ.
ಚರ್ಗಿ ಇರ್ಬೇಕು. ಹಾಂ ಆ ಬಕೆಟ್.
ಹಾಂ
ಹಾಂ
ಈ ರೀತಿ ರೌಂಡ್ ಕಂಟು ಇದ್ದಿದ್ದು ಸರಿ
ಹಾಂ ಸಾಕು,
ಕಂಟಿರೋದಲ್ಲ
ಆಗೋದಿಲ್ಲ.
ಇದು ಬೇಡ.
ಬೇಡ
ಬಕೆಟು ಅಲ್ಲೇ ಹೋಗೇನು. ಹಾಂ ಚಾಲು.
ಸಾಕಲ್ಲ.
ಸಾಕು ಸಾಕು.
ಏನಾಯಿತು?
ಚಾಲು ಮಾಡೋದು
ಹಾಂ, ಅದು ಓಪನ್ ಮೇಲೆ ಹತ್ತಿರ ಅದು.
ಹಾಂ
ಹಾಂ, ಅದು ಎರಡು ಬಟನ್ ಇದೆ, ಎರಡರಾಗ ಒಂದು ಇದು ಮಾಡಿರಿ.
ಈ ಟೈಪ್ನಾಗ ಚಲೋ ಆಕೈತಾ? ಇಲ್ಲಿ ಹೊರಗಡೆ ಇಡ್ರಿ, ಅದು ಮುಳುಗೋಕೈತೆ.
ಹಾಂ
ಹ್ಞೂ
ಹ್ಞೂ
ಹಾಂ, ನಿಮ್ಗೆ ಇನ್ನೂ ಸ್ವಲ್ಪ ಗಿಡ್ಡ ಮಾಡ್ಬೇಕಾಗಿತ್ತು ಅನ್ನೋದು ಅಲ್ಲ.
ಗಿಡ್ಡ ಮಾಡ್ಬೇಕು. ಹಾಂ, ಗಿಡ್ಡ ಆಗ್ಬೇಕು.
ಒಂದು ನಿಮಿಷ, ಗಿಡ ಮಾಡಂತಿರ್ರಿ, ಗಿಡ್ಡ ತಡ್ರಿ, ಬಿಡ್ರಿ ಬಿಡ್ರಿ, ತೆಳ ತೆಳಗಿಟ್ರಿ, ಹಾಂ ಬಿಡ್ರಿ.
ಹ್ಞೂ ಬಿಡ್ಡೆ.
ಹಾಂ
ಹ್ಞೂ ಹ್ಞೂ ಸ್ವಲ್ಪ ಗಿಡ್ಡ ಉದ್ದ ಆಕೈತೆ.
ಭಾಳ ಉದ್ದಾಗ್ತಾ ಉಂಟು ಇವರಿಗೆ. ಸ್ವಲ್ಪ ನಮ್ಮ ಭೀಮಣ್ಣ ಗಿಡ್ಡ ಇದ್ದಾರೆ.
ಹಾಂ, ಅದು ನೀವು ಹೈಟ್ ಇದ್ರಲ್ಲ ನೀವು, ನನಗೆ ಸ್ವಲ್ಪ ಗಿಡ್ಡ ಇರಿ. ಈಗ ಮತ್ತೆ ಬಿಗಿ ಇದ್ರೆ ಪಾಡಾಕೈತಿ ಒಳ್ಳೆ ಹೊತ್ಕ ಹೋಗಕ್ಕೆ.
ಹ್ಞೂ
ಹಾಂ, ಅಷ್ಟೇ ಇದ್ರೆ ಸಾಕು. ಅದನ್ನ ಮಡಚಿ ಹಾಕಿದ್ರೆ ಸರಿ.
ಓಯ್, ಆ ಕಡೆ ಹೋಗಪ್ಪಿ, ಆ ಕಡೆ ಹೋಗು, ಈ ಕಡೆ ಬರಬೇಡ, ಹೋಗು,
ಹೋಗ್ರಿ, ಇಲ್ಲಿ ಬೇಡ, ಔಷಧಿ ಬದಿಗೆ ಬರೋದ ಬೇಡ ಇಲ್ಲಿ.
ಹಾಂ, ದೂರ ದೂರ ಅಲ್ಲಿ. ಹಾಂ
ಇಲ್ಲಿ ಬೇಡ.
ಆ ಕಡೆ ಹೋಗು, ಹೋಗು,
ಹ್ಞೂ
ಹಾಂ, ಅಲ್ಲಿ ಇಡ್ರಿ, ಅಲ್ಲಿ ಅಲ್ಲೇ.
ದೂರ ಹೋಗು, ದೂರ ಹೋಗು, ಗಾಳಿಗೆ ಹಾರ್ತದೆ ಅದು.
ಹ್ಞೂ ಸರ್,
ಹಾಂ, ಗಾಳಿ ಹಾರ
ಹಾಂ,
ಅದೇ ಎರಡು ಒಂದೇ. ಹ್ಞೂ ಹ್ಞೂ
ನಾನೇ ಹಾಂ,
ಉಲ್ಟಾವನು ಹೇಗೆ ಹಾಕಿದ್ವಿ ಇವಾಗ?
ಹ್ಞೂ ಸರ್,
ಅದು ಫಸ್ಟಿಂದ ಕೆಳಗಿನ ತಗೊಳ್ರಿ.
ಹಾಗಂತ.
ಹಾಂ, ಅದ್ರೊಳಗಿನ ತಗೊಳ್ಳಿ.
ಹಾಂ ಹಾಂ
ಹ್ಞೂ, ಆಯಿತು, ಬಿಗಿ ಆಯಿತು.
ಇಲ್ಲಿ ನೋಡ್ರಿ, ಇಲ್ಲಿ ಕೈಗೆ ಬಟನ್ ಯಾವ್ದ್ರ ಯಾವ್ದ್ರ ಒಂದು ಬಟನ್ ಹಾಕೊಂಡ್ರೆ ಸಾಕು, ಒಂದು ಮೋಟ್ರ್ ಹಾಕೈತಿ, ಡಬಲ್ ಇರ್ತಾವೆ.
ಓಕೆ ಹಾಂ, ಒಂದು ಹಾಂ ಒಂದಾದ್ರೆ ಸಾಕು.
ಹಿಂಗೆ ಕೈಗೆ ಹೋದ್ರೆ ಆಫ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ.
ಹಾಂ ಹಾಂ ಎತ್ತಾಗಿ ಬಿಡ್ರಿ
ಹಾಂ ಹಾಂ ಆಯ್ತು ರೀ. ಹಾಂ ಹಾಂ ಅದು ಹಾಕೊಳ್ರಿ. ಹಾಂ ಅಷ್ಟು ಆಯ್ತು. ಇದು ಸರಿ ಮಾಡ್ಬೇಕು, ಸೀದಾ ಮಾಡ್ಬೇಕು. ಹಾಂ, ಅವಾಗ ಹಗುರ ಆಕೈತಿ.
ಬಿಡ್ರಿ. ಹಾಂ ಬಿಡ್ರಿ. ಹಾಂ
ಇದು ಗಮ್ ಸ್ಪ್ರೇ ಹೊಡ್ಕೊಂಡು ಇಲ್ಲಿಂದ ಹೋಗ್ರಿ, ಇಲ್ಲಿಂದ ಇಲ್ಲಿ ನೋಡ್ರಿ, ಇಲ್ಲಿಂದಾನೇ ದಾರಿ ಹೋಗ್ರಿ ಮೊದ್ಲು.
ಹ್ಞೂ ಹ್ಞೂ
ಒಂದು ಯಾವ್ದಾರು ಹೊತ್ಕೊಳ್ರಿ. ಹಾಂ ಸಾಕು, ಇವಾಗ ಹೊತ್ಕೊಂಡು ಹೋಗ್ರಿ. ಹಾಂ, ಸ್ವಲ್ಪ ಮೇಲೆ ಮೇಲೆ ಮೇಲ್ಕೆ ಮಾಡ್ರಿ, ನಿಧಾನ ನಿಧಾನ ಹಗುರ. ಹಾಂ ಹಾಂ.
ಹ್ಞೂ ದೊಡ್ಡ
ಯಾವತ್ತು ವೀಕ್ಷಕರು ನೀವು ತೋಟದಲ್ಲಿ ಕೆಲಸ ಮಾಡುವಾಗ ಈ ರೀತಿಯಾದಂಥ ಗಂಬುಟ್ಟನ್ನು ಯೂಸ್ ಮಾಡೋದು ಒಳ್ಳೆಯದು. ಹೇಳಲಿಕ್ಕಾಗೋದಿಲ್ಲ ಯಾವ ಸಂದರ್ಭದಲ್ಲಿ ಏನಿರುತ್ತೆ, ಹಾವು ಪಾವು ಇರುತ್ತೆ ಅಂತ ಹೇಳಿ. ನೋಡಿ, ಇವರು ಒಂದು ಹಾಕ್ಕೊಂಡಿದ್ದಾರೆ. ಈ ರೀತಿಯಾಗಿ ಗಂಬುಟನ್ನು ಹಾಕೊಳ್ಳೋದು ಉತ್ತಮ. ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ಎಲ್ಲ ಗಿಡಗಳ ಬುಡದಲ್ಲಿ ಫಸ್ಟ್ ಸವರ್ಕೊಂಡು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೇವೆ ನೋಡಿ. ಗಿಡಗಳ ಬುಡಕ್ಕೆ ಏನನ್ನು ನಾವು ಇಟ್ಕೊಂಡಿಲ್ಲ, ಗಿಡಗಳ ಬುಡಕ್ಕೆ ನಾವು ಕಳೆನಾಶಕ ಹೊಡೆಯೋದಿಲ್ಲ. ನೋಡಿ, ಈ ರೀತಿಯಾಗಿ ನಾವು ಸವರ್ಕೊಂಡು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೇವೆ. ಆ ನಂತರ ಮಿಡ್ಲಿ ಮಿಡ್ಲಲ್ಲಿದೆ ಅಲ್ಲಿ ಸ್ವಲ್ಪ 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 ಸ್ಪ್ರೇ ಮಾಡ್ಕೊತ ಹೋಗ್ತೇವೆ ಅಷ್ಟೇ.